ಸಾಮಾನ್ಯವಾಗಿ ವಯಸ್ಸಾದ ಮೇಲೆ ನಮ್ಗೆ ಕಾಡುವಂಥ ದೊಡ್ಡ ಸಮಸ್ಯೆ ಏನಂದರೆ ಈ ಕಣ್ಣಿನ ಪೊರೆ ಅಥವಾ CATARACT ಸಮಸ್ಯೆ. ಈ CATARACT ಸಮಸ್ಯೆಗೆ ನೀವು ಡಾಕ್ಟರ್ ಹತ್ರ ಹೋದರೆ ಸಾವಿರಾರು ರೂಪಾಯಿ ಖರ್ಚಾಗ್ತದೆ, ಯಾಕಂದ್ರೆ ಸರ್ಜರಿ ಮಾಡಬೇಕು ಅಂತ ಹೇಳ್ತಾರೆ. ಅದರ ಬದಲಿಗೆ ನೀವು ಮನೆಯಲ್ಲಿ ಒಂದು ಸಿಂಪಲ್ ಆಗಿರುವಂಥ ಮನೆ ಮದ್ದನ್ನು ಮಾಡಿಕೊಂಡು ಈ ಸಮಸ್ಯೆಯಿಂದ ನೀವು ಮುಕ್ತರಾಗ್ಬೋದು. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಏಜ್ ಆಗ್ತಾ ಹೋದಾಗೆ ನಮ್ಮ ಕಣ್ಣಿನ ದೃಷ್ಟಿಯಲ್ಲಿ ಹಲವಾರು ದೋಷಗಳು ಕಾಣಿಸ್ಕೊಳ್ತದೆ. ಅದರಲ್ಲಿ ಒಂದು ಈ ಕಣ್ಣು ಮಂಜಾಗ್ತಾ ಹೋಗೋದು, ಅಂದರೆ ಮಬ್ಬಾಗ್ತಾ ಹೋಗೋದು. ನೀವು ಸಾಮಾನ್ಯವಾಗಿ ಟೆಸ್ಟ್ ಮಾಡಿಸಿದಾಗ ಏನು ಹೇಳ್ತಾರೆ, ಕಣ್ಣಿಗೆ ಒಂದು ರೀತಿಯ ಪೊರೆ ಬಂದಿದೆ ಅಂತೇಳಿ ಹೇಳ್ತಾರೆ, ಅಥವಾ CATARACT ಸಮಸ್ಯೆ ಅಂತೇಳಿ ಹೇಳ್ತಾರೆ. ಈ ಸಮಸ್ಯೆಗೆ ಸಾಮಾನ್ಯವಾಗಿ ಡಾಕ್ಟರ್ ಸಜೆಸ್ಟ್ ಮಾಡೋದು ಸರ್ಜರಿ. ಅದರ ಬದಲಿಗೆ ಒಂದು ಸಿಂಪಲ್ ಆದ ಮನೆ ಮದ್ದನ್ನು ಉಪಯೋಗಿಸ್ಕೊಂಡು ಈ CATARACT ಅಥವಾ ಈ ಕಣ್ಣಿನ ಪೊರೆಯ ಸಮಸ್ಯೆನ ಹೇಗೆ ನಿವಾರಣೆ ಮಾಡ್ಕೋಬೋದು ಅಂತಕೊಂಡು ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೇನೆ. ನೋಡಿ, ಕಣ್ಣಿನ ಸಮಸ್ಯೆ ಅಂದರೆ ಕಣ್ಣಿನ ಈ ಪೊರೆ ಅಥವಾ CATARACT ಸಮಸ್ಯೆಗೆ ನಾವು ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ಬೇಕಿರುವಂಥದ್ದು ಕೇವಲ ಎರಡೆರಡು ಇಂಗ್ರೀಡಿಯೆಂಟು. ಒಂದು ಜೇನುತುಪ್ಪ ಮತ್ತು ನೆಲ್ಲಿಕಾಯಿಯ ಪೌಡರ್. ಸಾಮಾನ್ಯವಾಗಿ ನೆಲ್ಲಿಕಾಯಿ ನಿಮ್ಗೆ ಸಿಗ್ತದೆ, ನೀವೇ ಮನೇಲಿ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಅಂಗಡಿಗಳಲ್ಲಿ ಪ್ಯೂರ್ ನೆಲ್ಲಿಕಾಯಿ ಪೌಡರ್ ಕೂಡ ಸಿಗ್ತದೆ. ಇದೆರಡೇ ಇಂಗ್ರೀಡಿಯೆಂಟ್ ಬೇಕಾಗಿರುವಂಥದ್ದು. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಾವು ಒಂದು ಬೌಲಿಗೆ ಒಂದು ಒಂದು ಸ್ಪೂನ್ವರೆಗೆ ಅಂದರೆ ಒಂದು ಚಮಚದಷ್ಟು ಈ ನೆಲ್ಲಿಕಾಯಿ ಪೌಡ್ರನ್ನ ಹಾಕ್ಕೊಳ್ಳಿ. ನಂತರ ಈ ನೆಲ್ಲಿಕಾಯಿ ಪೌಡ್ರಿಗೆ ನಾವು ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪನ ಹಾಕ್ಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಸಮ ಪ್ರಮಾಣದಲ್ಲಿ ತೊಗೊಳ್ಬೇಕು. ಜೇನುತುಪ್ಪ ಮತ್ತು ನೆಲ್ಲಿಕಾಯಿ ಪೌಡ್ರ್ ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟ್ ಟೈಪ್ ನಾವು ಮಾಡ್ಕೊಳ್ಬೇಕು. ನೋಡಿ, ನಾನು ತಯಾರು ಮಾಡ್ಕೊಂಡಿದ್ದೇನೆ ಈ ಚೂರ್ಣನ. ಇದನ್ನು ಏನು ಮಾಡಬೇಕು ಅಂತೇಳಿದ್ರೆ, ಪ್ರತಿದಿನ ಬೆಳಿಗ್ಗೆ ಆದ್ರೂ ಅಡ್ಡಿಲ್ಲ, ಸಂಜೆ ಆದ್ರೂ ಅಡ್ಡಿಲ್ಲ, ಒಂದ್ಸರಿ ಈ ಥರ ಮಾಡ್ಕೊಂಡು ನೀವು ಇದನ್ನು ನೆಕ್ಕಿ ನೆಕ್ಕಿ ತಿಂದುಬಿಡಿ ಸಾಕು. ಇಷ್ಟು ಮಾಡ್ತಾ ಬಂದರೆ ಸಾಕು, ನಿಮಗೆ ಕ್ರಮೇಣವಾಗಿ ನಿಮ್ಮ ಕಣ್ಣಲ್ಲಿರುವಂತಹ ಪೊರೆ ಕ್ಲಿಯರ್ ಆಗ್ತಾ ಹೋಗ್ತದೆ. ಅದ್ರ ಜೊತೆಯಲ್ಲಿ ಬೇರೆ ಏನು ಅಡ್ವಾಂಟೇಜ್ ಇದೆ ಅಂತೇಳಿದರೆ, ನಿಮ್ಗೇನಾದರೂ ಅಜೀರ್ಣದ ಸಮಸ್ಯೆ ಇದ್ದರೆ ಅದು ಕೂಡ ಗುಣ ಆಗ್ತದೆ. ಹಾಗಾಗಿ ತುಂಬ ಉಪಯುಕ್ತವಾದಂತಹ ಒಂದು ಮನೆ ಮದ್ದಿದು. ಕೇವಲ ಅಷ್ಟು ಮಾತ್ರ ಅಲ್ಲ, ಬೇರೆ ಬೇರೆ ಬೆನಿಫಿಟ್ಸ್ ನಿಮಗೆ ಇದರಿಂದ ಸಿಗ್ತದೆ. ಹಾಗಾಗಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಮನೆಯಲ್ಲೇ ಸಿಂಪಲಾಗಿ ಈ ಮನೆ ಮದ್ದನ್ನು ಮಾಡಿಕೊಂಡು ನಿಮ್ಮ ಕಣ್ಣಿನ ಪೊರೆಯ ಸಮಸ್ಯೆ ಅಥವಾ CATARACT ಸಮಸ್ಯೆನ ನೀವು ಪರಿಹಾರ ಮಾಡ್ಕೋಬೋದು. ಇದೊಬ್ಬರು ಆಯುರ್ವೇದಿಕ್ ಡಾಕ್ಟರ್ ಹೇಳಿರುವಂಥದ್ದು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.